ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಹತ್ತು ವರ್ಷದಲ್ಲಿ ಎಂಪಿ ಏನು ಮಾಡಿದ್ದಾರೆ? ಎಸ್ ಟಿ ಸೋಮಶೇಖರ್ ಪ್ರಶ್ನೆ. ಸೋಮಶೇಖರ್ ಸಾಧನೆ ಅಪ್ರತಿಮವಾದದ್ದು, ಗ್ಯಾರಂಟಿ ಸದಸ್ಯರ ಹೇಳಿಕೆ. ಬೆಂಗಳೂರು ಉತ್ತರ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಅನಿಲ್ ಕುಮಾರ್. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಸಾರ್ವತ್ರಿಕ ಚುನಾವಣೆ ವೇಳಾಪಟ್ಟಿ ಪ್ರಕಟ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರು ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಪ್ರಶ್ನೆ ಮಾಡಿದರು. ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ತಿರ ಇರುವ ಕೆರೆ ಬುಡ್ಡೆ ಸೊಪ್ಪಿನ ಕೆರೆಗೆ ಭೇಟಿ ನೀಡಿ ಎಸ್ ಟಿ ಪಿಯಿಂದ ನೀರು ತುಂಬಿಸುವ ಕಾರ್ಯ ನಡೆಯುತ್ತಿರುವುದನ್ನು ಪರಿಶೀಲಿಸಿ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಾ ಕೆರೆ ತುಂಬಿಸುವ ಕಾರ್ಯಕ್ಕೆ ಚಾಲನೆ ಮಾಡಲಾಗಿದೆ ಎಂದು ಹೇಳಿದ ಸಂದರ್ಭದಲ್ಲಿ ಮೇಲಿನಂತೆ ಪ್ರಶ್ನಿಸಿದರು. ಕೆಂಗೇರಿ ಕೆರೆ ಅಭಿವೃದ್ಧಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆರೆ ಸಂರಕ್ಷಣಾ ಸಮಿತಿಯವರ ಹೋರಾಟದ ಫಲ ಕೆರೆಗೆ ನೀರು ತುಂಬಿಸಲಾಗುತ್ತಿದೆ ಎನ್ನುವ ಸುದ್ದಿ ಮೃದಂಗದ ಪ್ರಶ್ನೆಗೆ ಉತ್ತರಿಸಿದ ಸೋಮಶೇಖರ್, ಇದು ನನ್ನ ಪ್ರಯತ್ನದ ಫಲವಾಗಿ ನೀರು ತುಂಬಿಸಲಾಗುತ್ತಿದೆ, ನಾನು ಮಾಡಿದ ಕೆಲಸವನ್ನು ಬೇರೆಯವರು ಮಾಡಿದ್ದೇನೆ ಎಂದು ಹೇಳಿಕೊಂಡರೆ ಹೇಳಿಕೊಳ್ಳಲಿ, ನನ್ನದೇನೂ ಅಭ್ಯಂತರವಿಲ್ಲ ಎಂದರು. ಕೆರೆಗೆ ಸದ್ಯಕ್ಕೆ ನೀರು ತುಂಬಿಸುತ್ತಿರುವುದು ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗಿ ಅಂತರ್ಜಲ ಹೆಚ್ಚಳವಾಗುವುದಕ್ಕೆ, ಇದನ್ನು ಕುಡಿಯುವುದಕ್ಕೆ ಅಲ್ಲ ಎಂದು ಸೋಮಶೇಖರ್ ಸ್ಪಷ್ಟಪಡಿಸಿದರು.
ಕೆಂಗೇರಿ ಕೆರೆಗೆ ಕಳೆದ ವರ್ಷ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ರಿ, ಇವತ್ತು ವಿಸಿಟ್ ಮಾಡ್ತಾ ಇದ್ರಿ, ಏನು ವಿಶೇಷ, ಏನಾಗಿದೆ ಅಭಿವೃದ್ಧಿ?
ಕೆರೆ ತುಂಬಿಸೋ ಯೋಜನೆಯನ್ನು ಪ್ರಾರಂಭ ಮಾಡಿದ್ವಿ ಹಿಂದೆ ಸರ್ಕಾರದಲ್ಲಿ. ಸುಮಾರು ಅರವತ್ತು ಕೆರೆ ತುಂಬಿಸ್ಬೇಕು ಅಂತಕ್ಕಂಥದ್ದು ಆವಾಗ ಆಗಿತ್ತು. ಅಟ್ ಪ್ರೆಸೆಂಟ್ ಇವಾಗ ಐದು ಕೆರೆನ ಮೈನರ್ ಇರಿಗೇಷನ್ನವರು ತುಂಬಿಸ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳು, ಮೈನರ್ ಇರಿಗೇಷನ್ ಮಂತ್ರಿಗಳು ಚಾಲನೆ ಕೊಟ್ಟಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಇವಾಗ B W S S B ಅವರು ನೀರಿನ ಶುದ್ಧೀಕರಣ ಮಾಡ್ತಕ್ಕಂಥದ್ದನ್ನು ಇದು ಹೊಸಕೆರೆಹಳ್ಳಿ, ಆಮೇಲೆ ದುಬಾಸಿಪಾಳ್ಯ ಕೆರೆ, ಈ ಥರ ಒಂಬತ್ತು ಹತ್ತು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು. ಇದು ಮೊದಲನೇ ಕೆಂಗೇರಿಗೆ ಫಸ್ಟು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೇವೆ, ಮಾಡ್ತಿದ್ದಾರೆ. ನೆನ್ನೆ B W S S B ಚೇರ್ಮನ್ಗೂ ಕೂಡ ಪರ್ಸನಲ್ ರಿಕ್ವೆಸ್ಟ್ ಮಾಡಿದ್ದೇನೆ, ಸಾರ್ವಜನಿಕರು ಯಾರೂ ಕೂಡ ಇದನ್ನು ನೀರನ್ನ ಯೂಸ್ ಮಾಡ್ತಕ್ಕಂಥದ್ದು ಇಲ್ಲ ಅಂಥೇಳಿ ಅವ್ರ ಕೈಲಿ ಒಂದು ನೋಟಿಫಿಕೇಷನ್ನು ಕೂಡ ಕೊಡಿಸಿದ್ದೇನೆ. ಇದು ಎರಡು ಕಡೆ ಮಾಡಿದ್ದಾರೆ, ಇನ್ನೊಂದು ಎರಡು ಮೂರು ಕಡೆ ಮಾಡಿದ್ರೆ ನೀರು ಬರ್ತಕ್ಕಂಥದ್ದು ಅಟ್ಲೀಸ್ಟ್ ಒಂದು ವಾರ ಹತ್ತು ದಿವಸದಲ್ಲಿ ಸ್ವಲ್ಪ ನೀರು ಬರ್ತದೆ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕುಡಿಯೋ ನೀರು ತಕ್ಕಂಥ ಆಗ್ತದೆ, ಅಂತರ್ಜಲ ವೃದ್ಧಿ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಚಾಲನೆ ಮಾಡಿದ್ದೆ.
ಸರ್, ನಿನ್ನೆಯಿಂದ ಒಂದು ಸುದ್ದಿ ಈ ಕೆರೆ ಬಗ್ಗೆ ಆಗ್ತಾ ಇರ್ತಕ್ಕಂಥದ್ದು, ನೀವು ಒಂದು ವರ್ಷ ಹಿಂದೆ ಚಾಲನೆ ಕೊಟ್ಟಾದ ಮೇಲೆ ಗಮನಿಸಲಿಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆರೆ ಸಂರಕ್ಷಣಾ ಸಮಿತಿಯವರು ನೀರು ತುಂಬಿಸ್ಲಿಕ್ಕೆ ಕಾರಣ ಆಗಿದ್ದಾರೆ ಅಂತ ನಿನ್ನೆಯಿಂದ ಒಂದು ಸುದ್ದಿ ಹೊರಟಿದೆ ಕೆಂಗೇರಿ ವಲಯದೊಳಗೆ, ಅವರ ಶ್ರಮ ಇದು ಅಂತೇಳಿ.
ಯಾರ ಶ್ರಮನೂ ಇಲ್ಲ, ನಮ್ಮದೇ ಶ್ರಮ. ಒಂದು ವರ್ಷದ ಒಂದು ವರ್ಷದ ಹಿಂದೆಯೇ ಇದು ಐನೂರು ಕೋಟಿ ಸ್ಯಾಂಕ್ಷನ್ ಆಗಿ ಇಲ್ಲಿಂದ ನೆಲಮಂಗಲ ಮತ್ತು ತಿಪಟೂರು ಆ ಕಡೆ ಹೋಗ್ತಕ್ಕಂಥದ್ದಕ್ಕೆ ಚಾಲನೆ ನಾನೇ ಕೂಡ ಮಾಡಿರೋದು. ಮಾಧುಸ್ವಾಮಿ ನೀರಾವರಿ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಮಾಡಿರ್ತಕ್ಕಂಥದ್ದು. ಹೇಳಿದ್ನಲ್ಲ, ಅರವತ್ತು ಕೆರೆಗೆ ತುಂಬಿಸ್ತಕ್ಕಂಥ ಯೋಜನೆಗೆ ಈಗ ಪ್ರೆಸೆಂಟ್ ಐದು ಕೆರೆಗೆ ತುಂಬಿಸ್ತಕ್ಕಂಥದ್ದು ಚಾಲನೆ ಕೊಟ್ಟಿದ್ದಾರೆ. B W S S B chairman ಹತ್ರನೂ ಕೂಡ ಮಾತನಾಡಿ ಅವರು ಚಾಲನೆ ಕೊಡಿಸಿದ್ವಿ. ಯಾರು ಬೇರೆ ಕೊಡಿಸ್ಲಿಲ್ಲ. ಬೇರೆ ಯಾರು ಬೇಕಾದ್ರೂ ಕೊಡಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳ್ಕೊಬೋದು. ಅದಕ್ಕೆ ನಂದೇನು ತಕರಾರಲ್ಲಿ ಅಬ್ಜೆಕ್ಷನ್ ಅಲ್ಲಿ ಇಲ್ಲ. ಒಟ್ಟಿನಲ್ಲಿ ಕೆರೆ ನೀರು ತುಂಬಬೇಕು, ಅಂತರ್ಜಲ ವೃದ್ಧಿ ಆಗ್ಬೇಕಷ್ಟೇ. ಅದು ಹೊರತುಪಡಿಸಿದ್ರೆ ಬೇರೆ ಏನಿಲ್ಲ.
ಕೆಂಗೇರಿ ಗಾಂಧಿನಗರದ ಕೆರೆ, ಉಳಿದ ಕೆರೆಗಳ ಬಗ್ಗೆ.
ಅದು ಹೇಳಿದ್ದೆ, ಅದು ಕೆಲಸ ಮಾಡ್ತಿದ್ದಾರೆ, ಹೂಳೆತ್ತ ಕೆಲಸ ಮಾಡ್ತಿದ್ದಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಾತಾಡಿದ್ದೇನೆ. ಅದೊಂದೊಂದು ವಾರ ಟೈಮ್ ಕೇಳಿದ್ದಾರೆ ಅವರು. ಒಂದು ವಾರ ಸ್ವಲ್ಪ ಮಣ್ಣು ಗಿಣ್ಣು ಎಲ್ಲ ತೆಗೆದಾದ್ಮೇಲೆ ಅದಕ್ಕೆ ನೀರು ತುಂಬಿಸೋ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದಕ್ಕೂ ಯಾರು ಬೇಕಾದರೂ ಹೋಗಿ ನಾನೇ ಮಾಡಿಸಿದ್ದೀನಿ ಅಂತೆಲ್ಲ ಹೇಳ್ಕೊಬೋದು. ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಯಾವುದು ಕೂಡ ಬೆಳ್ ಮಾಡ್ತಕ್ಕಂಥದ್ದು ಯಾವುದು ಕೂಡ ಇಲ್ಲ. ಲೋಕಸಭಾ ಸದಸ್ಯರು ಯಾವ್ದಾದ್ರು ಒಂದು ಗುರುತು ಮಾಡ್ತಕ್ಕಂಥ ಕೆಲಸನೂ ಕೂಡ ಹತ್ತು ವರ್ಷದಿಂದ ನಮ್ಮ ಕ್ಷೇತ್ರದಲ್ಲಿ ಯಾವುದು ಕೂಡ ಆಗಿಲ್ಲ. ಈಗ ನಾನು ಮಾಡಿರತಕ್ಕಂಥದ್ದಕ್ಕೆ ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ಅಂದ್ರೆ ನಂದೇನು ಅಬ್ಜೆಕ್ಷನ್ ಇಲ್ಲ.
ಈ ಸಂದರ್ಭದಲ್ಲಿ ಸ್ಥಳೀಯ ಹಲವು ಮುಖಂಡರು ಉಪಸ್ಥಿತರಿದ್ದರು. ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಕೆಂಗೇರಿ ಕೆರೆಗೆ ನೀರು ತುಂಬಿಸುವ ಕಾರ್ಯವಷ್ಟೇ ಅಲ್ಲದೆ ಅನೇಕ ಕಾರ್ಯಗಳನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡುತ್ತಿದ್ದಾರೆ. ಅವರ ಕಾರ್ಯ ಅಪ್ರತಿಮವಾದದ್ದು ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರಾದ ಕೆ ವೈ ಕೃಷ್ಣ, ಶಿವಕುಮಾರ್ ಗೌಡ, ಪುರುಷೋತ್ತಮ್, ಪ್ರಭಾಕರ್ ಸುದ್ದಿ ಮೃದಂಗಕ್ಕೆ ತಿಳಿಸಿದರು.
ಈಗ ಈ ಬಿ ಡಬ್ಲ್ಯೂ ಎಸ್ ಎಸ್ ಪಿಯಿಂದ ಏನು ಈ ಕೆರೆಗೆ ನೀರು ಬಿಡಿಸಿರೋದೇ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ಅವರ ಆಕ ಹತ್ತು ವರ್ಷಗಳ ಪಾತ್ರ ಇದೆ ಇದು. ಅದರಲ್ಲಿ ಈಗ ಒಂದು ವರ್ಷದಿಂದ ಸಾಕಷ್ಟು ಎಫರ್ಟ್ ಹಾಕಿ ಈಗ ತಾನೇ ಈಗ ನೀರು ಬಿಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ನಡೀತಾ ಐತಿ. ಈ ಕೆರೆ ಮತ್ತು ಗಾಂಧಿನಗರ ಕೆರೆ, ದುಬಾಸಿಪಾಳ್ಯ ಕೆರೆ ಇದೆಲ್ಲ ತುಂಬಿಸ್ಬೇಕು ಅಂತ ಈ ಕೆಂಗೇರಿ ಸುತ್ತಮುತ್ತಲಿಗೆ ಜಲ ಜಲಕಂಠ ಬರಲಿ ಅಂತ ಇದಕ್ಕೆ ನಮ್ಮ ಶಾಸಕರು ಸ ಶತಪ್ರಯತ್ನ ಮಾಡ್ತಾ ಇದ್ದಾರೆ, ನಡೀತಾ ಇದೆ, ಒಳ್ಳೆ ಕೆಲಸ ಆಗ್ತಾ ಇದೆ. ಆರ್ ಎಸ್ ಎಸ್ನವರು ಏನೋ ಒಂದು ತಿಂಗಳಿಂದ ಕೆರೆ ರಂಶ ಕೆರೆ ಸಂರಕ್ಷಣಾ ಸಮಿತಿ ಅಂತ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಹೊರತು ಶತಪ್ರಯತ್ನ ಅಲ್ಲ. ನಿನ್ನೆ ಮೊನ್ನೆ ಮಾಡಿರೋದು ಅವ್ರು ನಾಲ್ಕೈದು ಜನ ಸೇರಿಕೊಂಡು, ಅದು ಯಾವುದೂ ಇಲ್ಲ. ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರು ಆ ಪ್ರಯತ್ನದಿಂದ ಕೆರೆ ತುಂಬ್ತಾ ಇದೆ.
ಶಾಸಕರ ಸತತ ಅಭಿವೃದ್ಧಿ ಪ್ರಯತ್ನದಿಂದ ಅವರು ಕಾಂಗ್ರೆಸ್ನಲ್ಲಿದ್ದಾಗೂ ಅಷ್ಟೇ ಪ್ರತಿಯೊಂದು ಎಲ್ಲಿ ಸೋರ್ಸು ಉತ್ಪಾದನೆ ಆಗುತ್ತೆ ಆ ಹಣನೆಲ್ಲ ಸಂಪನ್ಮೂಲಗಳನ್ನ ತಗೊಬಂದು ಕ್ಷೇತ್ರದ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದರು. ಆಮೇಲೆ ಬೇರೆಯವ್ರ ಥರ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಯಾವುದೇ ಕಾರಣಕ್ಕೂ ಸೋತ್ರೂ ಅವರು ಪಕ್ಷ ಬಿಟ್ಟು ಹೋಗಲಿಲ್ಲ, ಪಕ್ಷ ಬಿಟ್ಟು ಹೋದ್ರೂ ಸೋತ್ರೂ ಅವರು ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಹೋಗಲಿಲ್ಲ. ಬೇರೆ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ನಿಂತ್ಕೊಳ್ಳೋದು, ಅಲ್ಲಿಂದ ವಾಪಸ್ ಬರೋದು, ಅಲ್ಲಿಂದ ಇನ್ನೊಂದು ಪಕ್ಷಕ್ಕೆ ಹೋಗೋದು, ಆ ಥರ ಯಾವುದೇ ಕೆಲಸ ಒಂದು ಕೆಲಸ ಒಂದು ಸತಿ ಬಿ ಜೆ ಪಿಗೆ ಬಂದಿದ್ರು ಅವ್ರ ಮಾತೃ ಪಕ್ಷಕ್ಕೆ ಅವ್ರು ಹೋಗಿದ್ದಾರೆ, ಅದರಲ್ಲೇನು ತಪ್ಪೇನಿಲ್ವಲ್ಲ. ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ಅಭಿವೃದ್ಧಿಗೋಸ್ಕರ ಜನಗಳಿಗೋಸ್ಕರ ಕೆಲಸ ಮಾಡೋದಕ್ಕೆ ಅವ್ರು ನಿರಂತರವಾದ ಸೇವೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರು ಅಭಿವೃದ್ಧಿ ಪರವಾಗಿ ಹೋಗಿದ್ದಾರೆ ಅಷ್ಟೇ. ಕಳೆದ ನೀವು ಹೇಳ್ದಂಗೆ, ಈಗ ನಮ್ಮ ಶಾಸಕರು ಹೇಳ್ದಂಗೆ ಹತ್ತು ವರ್ಷ ಎಂ ಪಿ ಇದ್ದರು, ಯಾವುದೇ ಒಂದು ಅನುದಾನ ತಂದು ಗುದ್ದಲಿ ಪೂಜೆ ಆಗಲಿ ಒಂದು ಕಲ್ಲು ಹಾಕಿದ್ದಾಗಲಿ ನಾನು ಇದುವರೆಗೂ ನೋಡಿಲ್ಲ. ನಮ್ಮ ನಾವಲ್ಲ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜನತೆನೇ ನೋಡಿಲ್ಲ. ನೀವೇ ಉದಾಹರಣೆ ಕೊಡಿ, ಆಗ ಯು ಪಿ ಎ ಗೌರ್ಮೆಂಟ್ ಇದ್ದಾಗೇ Kengeri bridge under pass sanction ಆಗಿದ್ದಿದ್ದು. ಅದಾದಮೇಲೆ ರೈಲ್ವೆ ಮಂತ್ರಿ ಆಗಿದ್ರು ಮಾಡ್ಬೋದಾಗಿತ್ತು, ಏನಕ್ಕೆ ಮಾಡಲಿಲ್ಲ? ಬರೀ ಮೂರೇ ತಿಂಗಳಲ್ಲಿ ಫೈಲ್ ಪುಟಪ್ ಮಾಡಿಸಿ ತನ್ನ ಕಾನ್ಸ್ಟಿಟ್ಯೂನ್ಸಿಲಿ ಎಷ್ಟಿತ್ತೋ ಅಷ್ಟನ್ನು ಬ್ರಿಡ್ಜ್ಗಳನ್ನ ನೇರವಾಗಿ ಸ್ಯಾಂಕ್ಷನ್ ಮಾಡಿಸಿ ಒಂದು ವರ್ಷದಲ್ಲಿ ಕೆಲಸ ಮುಗಿಸ್ಬೋದಾಗಿತ್ತು. ಈ ಪರಿಪಾಟ್ಲು ನೋಡಿದಿರಲ್ಲ, ಈಗ ಆರ್ ವಿ ಕಾಲೇಜ್ ಹತ್ರ ಆಗಿರೋದು ನಮ್ಮ ಶಾಸಕರ ಸತತ ಪ್ರಯತ್ನದಿಂದನೇ ಆಗಿರೋದು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ.
ಇಲ್ಲಿ ಸುಮಾರು ಹತ್ತು ವರ್ಷದಿಂದ ಶಾಸಕರಾದಂಥ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ತುಂಬ ಎಫೆಕ್ಟ್ಗಳನ್ನ ಹಾಕಿ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಅನುದಾನಗಳನ್ನ ತಂದು ತನ್ನ ಸೇ ಜನಗೋಸ್ಕರ ಜನಸೇವಕನಾಗಿ ತುಂಬ ಒಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಇವತ್ತು ಯಾವುದೇ ಪಕ್ಷದಲ್ಲಿರಲಿ ಎಸ್ ಟಿ ಸೋಮಶೇಖರ್ ಅವರಿಗೆ ಎಲ್ಲ ಜನ ಬೆಂಬಲ ಇದೆ. ಮುಖಂಡರು ಸಹ ಕೆಲವೇ ಬೆರಳೆಣಿಕೆ ಮುಖಂಡರು ವಿರೋಧ ಇರ್ಬೋದು, ಆದರೆ ಜನಗಳ ಮನಸ್ಸಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ ಎಸ್ ಟಿ ಸೋಮಶೇಖರ್ ಗೌಡರು. ಇಲ್ಲಿ ಕೋಮು ಗಲಭೆಗಳನ್ನ ಎಬ್ಬಿಸೋಕ್ಕೋಸ್ಕರ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅವರು ಭಾಳ ಅನ್ಯೋನ್ಯತೆಯಿಂದ ಭಾವೈಕ್ಯತೆಯಿಂದ ಬಾಳ್ತಾ ಇದ್ದಾರೆ. ಇದು ಬೆಂಕಿ ಹಚ್ಚೋಂಥ ಕೆಲಸಗಳು ನಡೀತಾ ಇದೆ, ಇದು ಯಾವುದು ನಡೆಯೋದಿಲ್ಲ.
ನಮಸ್ಕಾರ ಸರ್, ನಾನು ಪ್ರಭಾಕರ್ ಅಂದ್ಬಿಟ್ಟು. ನಾನು ಮೊದಲಾಗಿ ಬಿ ಜೆ ಪಿಲಿ ಇದ್ದೆ. ಈಗ ಸೋಮಶೇಖರ್ ಅವ್ರ ಜೊತೆಲಿ ಕಾಂಗ್ರೆಸ್ ಬಂದೆ. ನಾನು ಮೊದಲೇ ಕಾಂಗ್ರೆಸ್ಸಲ್ಲಿದ್ದೆ, ಇವಾಗ ಕಾಂಗ್ರೆಸ್ಸಿಗೆ ಬಂದಿದ್ದೀವಿ. ನಮಗೇನಿಲ್ಲ, ನಾವು ಇಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದೀವಿ. ಬಿ ಜೆ ಪಿಯವರು ಒಂದು ದಿವಸಕ್ಕೂ ಒಂದೇ ಒಂದು ರಸ್ತೆಯಲ್ಲಿ ನಿಂತ್ಕೊಂಡು ಒಬ್ಬರಿಗೆ ಸಾರ್ವಜನಿಕರಿಗೆ ಹೆಲ್ಪ್ ಮಾಡಿದ್ದು ಸಾರ್ವಜನಿಕರೇ ಮಾತಾಡ್ತಾ ಇದ್ದಾರೆ. ಯಾವ ಕೆಲಸ ಮಾಡೋರೆ ಅವ್ರು ಬಿ ಜೆ ಪಿಗೆ ಓಟ್ ಹಾಕ್ಬೇಕು ಅಂತ ನಾವು ಪ್ರಶ್ನೆ ಮಾಡ್ತಾಯಿದ್ದಾರೆ. ನಾವು ಹೇಳೋದಿಷ್ಟೇ, ಈ ಎಲ್ಲ ಅಭಿವೃದ್ಧಿ ಮಾಡಬೇಕು ಅಂದಮೇಲೆ ಎಲ್ಲರೂ ಒಂದೇ ಥರ ಇರಬೇಕು, ಒಂದೇ ಥರ ಮಾಡಬೇಕು. ಯಾವುದೋ ಊರಿಂದ ಇದ್ದು ಎರಡು ಸರಿ ಗೆದ್ದು ಮೂರನೇ ಸರಿಗೆ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವ್ರನ್ನ ಎಲ್ಲ ಈ ಉಡುಪಿ ಚಿಕ್ಕಮಗಳೂರಿಂದ ಗೋ ಬ್ಯಾಕ್ ಅಂತ ಹೇಳ್ತಾ ಇದ್ರು. ನಮ್ಮ ಕ್ಷೇತ್ರದಲ್ಲೂ ಗೋ ಬ್ಯಾಕ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಕೆಲಸ ಮಾಡ್ತಾಯಿದ್ದೀವಿ. ಸೋಮಶೇಖರ್ ಅವರ ಅಭಿವೃದ್ಧಿ ಕೆಲಸ ಏನೈತೆ ಅಂತ ಅದನ್ನು ಹೆಚ್ಚಿಗೆ ಜನಕ್ಕೆ ತೋರಿಸಿ ಅವರು ಯಾವುದಕ್ಕೆ ಸಹಾಯ ಮಾಡೋಂತಾರೋ ನಾವು ಸೋಮಶೇಖರ್ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಮೊದಲಾಗಿ ಒಂದು ವಿಷಯ ಹೇಳ್ಬೇಕಂದ್ರೆ ಬಿ ಜೆ ಪಿಯವರು ಕೆಲಸ ಮಾಡಲಿ, ಸಾರ್ವಜನಿಕರ ಬಳಕೆಗೆ ಬರಲಿ, ಆಮೇಲೆ ಅವರು ನಾವೇನು ಮಾಡಿದ್ದೀವಿ ಅಂತ ತೋರಿಸ್ಲಿ. ಇವತ್ತವರೆಗೂ ಬಿ ಜೆ ಪಿಯವ್ರು ಕೆಲಸ ಮಾಡಿದ್ದು ನಾನು ಜೀವನದಲ್ಲೇ ನೋಡಿಲ್ಲ, ನೋಡೋದು ಇಲ್ಲ. ಯಾವ ಕೆಲಸ ಮಾಡೋರು ಅಂತ ತೋರಿಸ್ಬೇಕಂತ ನಾನು ನಿಮ್ಮ ಮೂಲಕ ಕೇಳ್ಕೊತ ಇದ್ದೀನಿ.
ಬೆಂಗಳೂರು ಉತ್ತರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಅನಿಲ್ ಕುಮಾರ್ ನೇಮಕಗೊಂಡಿದ್ದಾರೆ. ಬೆಂಗಳೂರು ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಅನಿಲ್ ಕುಮಾರ್ ಪ್ರಸ್ತುತ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ.
ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಬಂಧ ನಂಬರ್ ಇಪ್ಪತ್ತ ನಾಲ್ಕು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಭಾರತ ಚುನಾವಣಾ ಆಯೋಗವು ಸಾರ್ವತ್ರಿಕ ಚುನಾವಣಾ ವೇಳಾಪಟ್ಟಿಯನ್ನು ಘೋಷಿಸಲಾಗಿದೆ ಎಂದು ನಂಬರ್ ಇಪ್ಪತ್ನಾಲ್ಕು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾಧಿಕಾರಿ ಹಾಗೂ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಕೆ ಎ ದಯಾನಂದ್ ತಿಳಿಸಿದ್ದಾರೆ. ಚುನಾವಣಾ ಅಧಿಸೂಚನೆಯನ್ನು ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿದ್ದು, ನಾಮಪತ್ರಗಳನ್ನು ಸಲ್ಲಿಸಲು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಕೊನೆಯ ದಿನವಾಗಿರುತ್ತದೆ. ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ನಾಮಪತ್ರಗಳನ್ನು ಪರಿಶೀಲಿಸಲಾಗುವುದು. ನಾಮಪತ್ರಗಳನ್ನು ಹಿಂಪಡೆಯಲು ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಕೊನೆಯ ದಿನವಾಗಿದ್ದು, ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತದಾನ ನಡೆಯಲಿದೆ ಮತ್ತು ಮತಗಳ ಎಣಿಕೆ ಕಾರ್ಯವು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಇಪ್ಪತ್ತೆಂಟು ಮೂರು ಎರಡು ರೈಟೆಕ್ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾರತ ಚುನಾವಣಾ ಆಯೋಗವು ಅಧಿಸೂಚನೆ ಹೊರಡಿಸಲಾಗುವುದು ಹಾಗೂ ಅದೇ ದಿನದಿಂದ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ನಾಮಪತ್ರಗಳ ಸ್ವೀಕೃತಿ, ಪರಿಶೀಲನೆ ಹಾಗೂ ಹಿಂಪಡೆಯುವ ಪ್ರಕ್ರಿಯೆಗಳನ್ನು ಚುನಾವಣಾಧಿಕಾರಿಗಳ ಕಚೇರಿ ನಂಬರ್ ಇಪ್ಪತ್ತ ನಾಲ್ಕು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಜಿಲ್ಲಾಧಿಕಾರಿಗಳ ನ್ಯಾಯಾಲಯ ಸಭಾಂಗಣ, ಬೆಂಗಳೂರು ನಗರ ಜಿಲ್ಲೆ ಒಂದನೇ ಮಹಡಿ, ಕಂದಾಯ ಭವನ ಹಿಂಭಾಗ, ಕೆಜಿ ರಸ್ತೆ, ಬೆಂಗಳೂರು ಒಂಬತ್ತು ಇಲ್ಲಿ ನಡೆಸಲಾಗುವುದು ಎಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಚುನಾವಣಾಧಿಕಾರಿ ಹಾಗೂ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.